ಗಿಲ್ಲಿ ಮುಖಕ್ಕೆ ಈಗ ಹೊಡೆದಿದ್ದಾರೆ ರಘು ಅಂತ ಹೇಳ್ಬೋದು. ಗಿಲ್ಲಿ ಮತ್ತು ರಘು ನಡುವೆ ಒಳ್ಳೆ ಸ್ನೇಹ ಐತಿ. ಸ್ನೇಹ ಇವತ್ತು ಬಿರುಕಿಗೆ ಬಂದಿದೆ. ಮೊದಲನೇ ರ್ಯಾಂಕಿಂದ 10ನೇ ರ್ಯಾಂಕಿಗೆ ಇಡುವಂಥ ಸಂದರ್ಭದಲ್ಲಿ ಎರಡನೇ ರ್ಯಾಂಕಲ್ಲಿ ಗಿಲ್ಲಿ ಇದ್ದಿದ್ದಕ್ಕೆ ಅವನು ಯಾವುದೇ ಕಾರಣಕ್ಕೂ ಅದಕ್ಕೆ ಲಾಯಕ್ಕಿಲ್ಲ. ಎರಡನೇ ರ್ಯಾಂಕಲ್ಲಿ ಗಿಲ್ಲಿ ನಿಲ್ಲಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದರೆ ಅವನು ಊಟಕ್ಕೂ ಕೂಡ ಅವನು ಅಡುಗೆನೂ ಸಹ ಮಾಡೋಕ್ಕೆ ಬರೋಲ್ಲ ಮತ್ತು ಊಟಕ್ಕೂ ಕೂಡ ಅವ್ನು ಬಡ್ಸೋಕ್ಕೂ ಕೂಡ ಬರೋಲ್ಲ. ಅಡುಗೆ ಮನೆ ಯಾವ ಕೆಲಸನೂ ಸಹ ಆತ ಮಾಡೋದಿಲ್ಲ ಅಂತಂದಾಗ ಹೇಗೆ ಅವನು ಎರಡನೇ ಸ್ಥಾನಕ್ಕೆ ಬಂದು ನಿಲ್ತಾನೆ? ಅವನಲ್ಲಿ ನಿಲ್ಲಕ್ಕೆ ಸಾಧ್ಯನೇ ಇಲ್ಲ. ಅವನು ಹಿಂದಕ್ಕೆ ಬರಲೇಬೇಕು. ಅವನು 8ನೇ ಸ್ಥಾನಕ್ಕೆ ಬರೋದಕ್ಕೆ ಅವ್ನು ಲಾಯಕ್ ಅಂತ ಕೂಡ ಕೇಳಿದಾಗ, ಆಗ ನೀನು ನಾನಿಲ್ಲಿ ಅಡುಗೆ ಮಾಡೋಕ್ಕೆ ಬಂದಿಲ್ಲ, ನಾನು ಅಡುಗೆ ಮಾಡಿ ಇನ್ನೊಬ್ರು ಬಡಿಸ್ತೀನಿ ಅಂತ ಹೇಳ್ಕೊಂಡು ಇಲ್ಲಿ ಬಂದಿಲ್ಲ, ನಾನು ನನ್ನ ಆಟ ಆಡೋಕ್ಕೆ ಬಂದಿದ್ದು ಬಿಗ್ ಬಾಸ್ಗೆ ಅಂತ ಹೇಳಿ ಗಿಲ್ಲಿ ಬರ್ತಾನೆ. ಸದ್ಯ ರಘು ನಡುವೆ ಮಾತಿಗೆ ಮಾತು ಬೆಳೆದು ಕೈ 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 ಮಿಲಾಸ್ ಹಂತಕ್ಕೆ ಕೂಡ ಹೋಗಿ ರಕ್ಷಿತಾ ಬಿಡ್ಸೋಕ್ಕೆ ಹೋದ ತಕ್ಷಣ ರಕ್ಷಿತಾ ಕೈ ಹಿಡಿದು ರಘು ನೂಕಿದ್ದಲ್ಲದೆ ತಕ್ಷಣ ತೆಗೆದು ಕೆನೆಗೆ ರಪ್ಪ ಅಂತ ಬಿಟ್ಟೇ ಬಿಡ್ತಾರೆ ಗಿಲ್ಲಿಗೆ. ಗಿಲ್ಲಿಗೆ ಹೊಡೆದಿದ್ದಂಥ ಒಂದೇ ಫೋರ್ಸ್ಗೆ ರಪ್ಪ ಅಂತ ಕೆಳಗೆ ಬಿದ್ದಿದ್ದಾರೆ. ಇವೆಲ್ಲ ಈಗ ಲೈವ್ ಟೆಲಿಕಾಸ್ಟಲ್ಲಿ ಕಾಣ್ತಾ ಇರೋಂಥದ್ದು. ಸದ್ಯ ಈಗ ರಘು ಮಾಡಿದಂಥ ಕೈಗೆ ಸದ್ಯ ಗಿಲ್ಲಿ ಕೆಳಗೆ ಬಿದ್ದಿದ್ದಾನೆ. ಇಷ್ಟು ಆಪ್ತ ಸ್ನೇಹಿತರಾಗಿದ್ದಂಥ ಇವರಿಬ್ಬರ ಮಧ್ಯೆ ಇಷ್ಟು ದೊಡ್ಡ ಮಟ್ಟ ಗಲಾಟೆ ಯಾರು ಕೂಡ ಊಹಿಸೋಕ್ಕಾಗದಿರೋಂಥ ತಿರುವು ಪಡೆದು.